ಅಮೆರಿಕದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮ ಈ ಸ್ನೇಹಪೂರ್ವಕ ಮತ್ತು ಅಭೂತಪೂರ್ವ ಸ್ವಾಗತಕ್ಕೆ ನನ್ನ ಹೃದಯ ಹರ್ಷಗೊಂಡಿದೆ. ನಾನು ನಿಮಗೆ ಜಗತ್ತಿನ ಅತಿ ಪ್ರಾಚೀನ ಪರಂಪರೆಯ ಸಂತರಿಂದ ಧನ್ಯವಾದ ಹೇಳುತ್ತೇನೆ ಮತ್ತು ನನ್ನ ದೇಶದ ಎಲ್ಲ ಧರ್ಮಗಳ ಮಾತೃವಿನಿಂದ ನಿಮಗೆ ಧನ್ಯವಾದ ಹೇಳಲು ಬಯಸುತ್ತೇನೆ. ನನ್ನ ದೇಶದ ಎಲ್ಲ ಜಾತಿಯ ಸಂಪ್ರದಾಯದ ಕೋಟ್ಯಾಂತರ ಹಿಂದೂಗಳ ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆಯೇ ಸಹಿಷ್ಣುತೆಯ ಪಾಠವನ್ನು ಕಲಿಸಿದ್ದು ದೂರದ ದೇಶಗಳು ಎಂದು ಹೇಳುವ ಈ ವೇದಿಕೆಯ ಮೇಲಿರುವವರಿಗೂ ಕೂಡ ನನ್ನ ಧನ್ಯವಾದಗಳು. ನನಗೆ ಹೆಮ್ಮೆ ಇದೆ, ಏಕೆಂದರೆ ನನ್ನ ಧರ್ಮ ಇಡೀ ಜಗತ್ತಿಗೆ ಸಹಿಷ್ಣುತೆ ಮತ್ತು ಸಾರ್ವತ್ರಿಕ ಸ್ವೀಕಾರದ ಬಗ್ಗೆ ತಿಳಿಸಿದ ಧರ್ಮ. ನಾವು ಬರೀ ಸಹಿಷ್ಣುತೆ ಮತ್ತು ಸಾರ್ವತ್ರಿಕ ಸ್ವೀಕಾರದ ಮೇಲೆ ಮಾತ್ರ ವಿಶ್ವಾಸ ಇಟ್ಟಿಲ್ಲ, ಬದಲಿಗೆ ವಿಶ್ವದ ಪ್ರತಿ ಮತಗಳನ್ನು ಸತ್ಯದ ರೂಪದಲ್ಲಿ ಸ್ವೀಕಾರ ಮಾಡುತ್ತೇವೆ. ಇಡೀ ಜಗತ್ತಿನಲ್ಲಿ ಶೋಷಣೆಗೆ ಮತ್ತು ದಬ್ಬಾಳಿಕೆ ಒಳಗಾದ ಮತಗಳಿಗೆ ರಕ್ಷಣೆ ನೀಡಿದ ದೇಶ ನನ್ನದು ಎನ್ನುವ ಹೆಮ್ಮೆ ನನಗಿದೆ. ನನಗೆ ಇದನ್ನು ಹೇಳುತ್ತಾ ಹೆಮ್ಮೆ ಅನಿಸುತ್ತಿದೆ. ರೋಮನ್ ಆಕ್ರಮಣಕಾರರಿಂದ ಧಾರ್ಮಿಕ ಸ್ಥಳಗಳನ್ನು ನಾಶಪಡಿಸಿದ ಇಸ್ರೇಲಿಯನ್ನರ ನೆನಪುಗಳನ್ನು ಸದಾ ಹೃದಯದಲ್ಲಿ ಇಟ್ಟುಕೊಂಡಿದ್ದೇವೆ ಹಾಗೂ ನನ್ನ ದೇಶದ ದಕ್ಷಿಣ ಭಾರತ ಅವರಿಗೆ ಆಶ್ರಯವನ್ನು ನೀಡಿದೆ. ನಾನು ಎಂತಹ ದೇಶದಿಂದ ಬಂದಿದ್ದೇನೆ ಎಂದರೆ ನನಗೆ ಗರ್ವ ಇದೆ. ಜಗತ್ತಿನ ಹಲವಾರು ಮತಗಳಿಗೆ ಆಶ್ರಯ ನೀಡಿ ಇಂದಿಗೂ ಪೋಷಣೆ ಮಾಡುತ್ತಿರುವ ದೇಶ ನನ್ನದು. ಸಹೋದರ ಸಹೋದರಿಯರೇ, ನಾನು ನಿಮಗೆ ಒಂದು ಶ್ಲೋಕದ ಸಾಲುಗಳನ್ನು ಹೇಳಲು ಬಯಸುತ್ತೇನೆ. ಇದನ್ನು ನಾನು ಚಿಕ್ಕಂದಿನಿಂದಲೂ ಕಂಠಪಾಠ ಮಾಡಿಕೊಂಡೇ ಬೆಳೆದಿದ್ದೇನೆ ಮತ್ತು ಇದು ಪ್ರತಿದಿನ ಕೋಟಿ ಕೋಟಿ ಕಂಠಗಳಿಂದ ಹೊರಹೊಮ್ಮುವ ಸಾಲಾಗಿದೆ. ನದಿಗಳು ಬೇರೆ ಬೇರೆ ಮಾರ್ಗಗಳಿಂದ ಹೋಗಿ ಕಡೆಗೆ ಒಂದೇ ಸಮುದ್ರವನ್ನು ಸೇರುವಂತೆ ಮನುಷ್ಯ ತನ್ನ ಇಚ್ಛೆಗೆ ಅನುಸಾರವಾಗಿ ಬೇರೆ ಬೇರೆ ಮಾರ್ಗಗಳನ್ನು ಆಯ್ದುಕೊಂಡರೂ ಸೇರುವುದು ಒಂದೇ ಭಗವಂತನನ್ನೇ. ಈಗ ನಡೆಯುತ್ತಿರುವ ಈ ಸಮ್ಮೇಳನ ವರ್ತಮಾನದ ಪವಿತ್ರ ಸಮ್ಮೇಳನಗಳಲ್ಲಿ ಒಂದು ಎನ್ನುವುದು ನನ್ನ ಭಾವನೆ. ನಾನು ಈಗ ಉಲ್ಲೇಖಿಸಿರುವ ಸಾಲುಗಳು ಭಗವದ್ಗೀತೆಯಲ್ಲಿವೆ. ಯಾರು ನನ್ನಲ್ಲಿಗೆ ಬರುತ್ತಾರೋ ಅವರು ಹೇಗಾದರೂ ಇರಲಿ, ಅವರನ್ನು ನಾನು ತಲುಪುತ್ತೇನೆ. ಮನುಷ್ಯ ವಿಭಿನ್ನ ಮಾರ್ಗಗಳನ್ನು ಆಯ್ದುಕೊಂಡರೂ ಕೊನೆಗೆ ಸೇರುವುದು ನನ್ನನ್ನೇ. ಸಂಪ್ರದಾಯತ್ವ, ಮೂಲಭೂತವಾದ ಎಂಬ ಈ ಭಯಾನಕತೆ ಬಹುದಿನಗಳಿಂದ ಈ ಜಗತ್ತನ್ನು ಆವರಿಸಿಕೊಂಡಿದೆ. ಈ ಭೂಮಿ ಎಷ್ಟೋ ಬಾರಿ ರಕ್ತದಿಂದ ಕೆಂಪಾಗಿದೆ, ಎಷ್ಟೋ ನಾಗರಿಕತೆಗಳು ನಾಶವಾಗಿವೆ, ಎಷ್ಟೋ ದೇಶಗಳು ನಾಶವಾಗಿವೆ. ಇದೆಲ್ಲ ಯಾರಿಗೆ ತಿಳಿದಿದೆ? ಒಂದು ವೇಳೆ ಈ ಮೂಲಭೂತವಾದ ಎಂಬ ಭಯಾನಕ ರಾಕ್ಷಸ ಇಲ್ಲದಿದ್ದರೆ ಮಾನವ ಕುಲ ಸ್ವಲ್ಪ ಹೆಚ್ಚೇ ಉನ್ನತಿ ಸಾಧಿಸುತ್ತಿತ್ತು. ಆದರೆ ಈಗ ಅವಧಿ ಮುಗಿದಿದೆ. ನನಗೆ ವಿಶ್ವಾಸವಿದೆ, ಈ ಸಮ್ಮೇಳನದ ಶಂಖನಾದ ಮೂಲಭೂತವಾದ ಎಲ್ಲ ತರಹದ ಕ್ಲೇಶಗಳನ್ನು, ಮನುಷ್ಯರ ನಡುವೆ ಇರುವ ದ್ವೇಷಗಳನ್ನು ವಿನಾಶ ಮಾಡಲಿದೆ. ಅದು ಕತ್ತಿಯಿಂದಾಗಲಿ ಅಥವಾ ಲೇಖನಿಯಿಂದಾಗಲಿ.